ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ, ಟೈಮ್ ಬಂದು 7:30 ಆಗ್ತಾಯಿದೆ. ತಿಂಡಿ ದೋಸೆ ಮತ್ತು ಹಾಕ್ತೀನಿ. ಸ್ವಲ್ಪ ಮಟನ್ ಸಾಂಬಾರಿತ್ತು, ಅದಕ್ಕೆ ದೋಸೆ ಮಾಡಿದ್ದೀನಿ. ಇದೆ ತಿನ್ನು, ತಿನ್ನಲ್ಲ ಹಾಕಿದ್ದೀನಿ. ಮಟನ್ ಸಾರಿತ್ತು ಅಂತೇಳಿ ದೋಸೆ ಮಾಡಿದ್ದೀನಿ. ಹಾಗೆ ಉಪ್ಪು ಸಾಂಬಾರು ಕೂಡ ಮಾಡಿಬಿಡೋಣ ಒಟ್ಟಿಗೆ, ಎಲ್ಲ ಕೆಲಸ ಮುಗೀಲಿ ಅಂದ್ಬಿಟ್ಟು ಉಪ್ಪು ಸಾರು ಕೂಡ ಮಾಡ್ತಾಯಿದ್ದೀನಿ. ವಿಷಲೆಲ್ಲ ಆಗಿದೆ, ಕೂಲ್ ಆಗಬೇಕು. ಅದದು ಪಲ್ಯ ಮಾಡಬೇಕಂತೆ, ಅದಕ್ಕೆ ತೆಂಗಿನ ತುರಿ ಎಲ್ಲ ತುರಿದಿದ್ದೀನಿ, ಈರುಳ್ಳಿ ಎಲ್ಲ ಕಟ್ ಮಾಡಬೇಕು. ಇನ್ನೂ ಕೆಲಸ ಇದೆ. ಹಾಗೆ ಕೆಳಗಡೆ ಕರಿಬೇವು ಕಿತ್ಕೊಬಂದೆ. ಮತ್ತು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ಕಡಲೆಪುರಿ ಇಟ್ಟಿದ್ದೆ, ಇನ್ನೊಂದಿಷ್ಟಿದೆ. ಇದನ್ನು ಒಗ್ಗರಣೆ ಎಲ್ಲ ಮಾಡಿಬಿಟ್ಟು ಹಾಕಿಟ್ಟರೆ ಒಂದು ಕವರಲ್ಲಿ ಯಾವಾಗಲೂ ಫ್ರೀ ಆದಾಗ ತಿನ್ಬೋದು ಅಂತೇಳಿ ಮಾಡ್ತಾಯಿದ್ದೀನಿ. ಓಕೆ, ಸದ್ಯಕ್ಕೆ ಇಷ್ಟ ಆಗಿದೆ. ಹಾಗೆ ಮೋನ್ ಮಮ್ಮನ್ಗೆ ಹೀಗೆ ಪಾಪ್ಕಾರ್ನ್ ಮಾಡೋದು ಕೊಡಬೇಕಂತೆ ಆಫೀಸ್ಗೆ. ಅಂದರೆ ಟೀ ಟೈಮು ಅಥವಾ ಕಾಫಿ ಟೈಮಲ್ಲಿ ಸ್ನ್ಯಾಕ್ಸ್ ಥರ ತಿಂತಾರೆ. ಡೈಲಿ ಒಬ್ಬೊಬ್ಬರು ತರಿಸ್ತಾ ಇರ್ತಲ್ಲ, ಅದಕ್ಕೆ ಇದನ್ನೇ ಮಾಡಿಕೊಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ಅದನ್ನ ಮಾಡಿಬಿಟ್ಟು ಒಂದು ಪ್ಲಾಸ್ಟಿಕ್ ಕವರಲ್ಲಿ ಬಿಗಿಯಾಗಿ ಕಟ್ಬಿಟ್ಟು ಕಳಿಸ್ಬೇಕಿಲ್ಲ ಅಂದರೆ ಈ ವೆದರಿಗೆ ಮೆತ್ತೆ ಮೆತ್ತೆ ಥರ ಆಗ್ಬಿಡುತ್ತೆ, ಗರ್ಗರಿ ಇರೋದಿಲ್ಲ. ಅದಕ್ಕೆ ಇವಾಗ ಮಾಡಿಬಿಟ್ಟು ಹಾಕಿ ಕಳಿಸ್ತೇನೆ. ಓಕೆ ಓಕೆ ಫ್ರೆಂಡ್ಸ್, ಅಂದರೆ ವೀಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಕೆಲಸಗಳಿದೆ, ಅದೆಲ್ಲ ಮುಗಿಸ್ತೀನಿ ಒಂದೊಂದೇ. ಟೈಮ್ ಬಂದು ಇವಾಗ 12:45. ನಾನು ಇಲ್ಲಿ ವೀಡಿಯೋನ ಎಡಿಟ್ ಮಾಡೋದಕ್ಕೆ ಇಲ್ಲಿ ಟೆರೆಸ್ ಮೇಲೆ ಬರ್ತೀನಿ, ಅಂದರೆ ಸ್ಟೇರ್ ಕೇಸ್ ಇದೆಯಲ್ಲ ಅಲ್ಲಿ ಬರ್ತೀನಿ. ಇವತ್ತು ವೈಟ್ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಹಾಕಿರುವಂಥದ್ದು ಜಸ್ಟ್ ಇವಾಗ ಹಾಕ್ದೆ. ಹಾಗೆ ಹಾಕ್ಬಿಟ್ಟು ಆ ವೀಡಿಯೋ ಎಲ್ಲ ಎಡಿಟ್ ಮಾಡೋಣ ಅಂದ್ಕೊಂಡು ಇಲ್ಲಿ ಕುತ್ಕೊಂಡಿದ್ದೀನಿ. ಹಾಗೆ ಮನೇಲೇ ಎಡಿಟ್ ಮಾಡ್ಬೋದು, ಅವಳು TV ನೋಡ್ತಾ ಇರ್ತಾಳಲ್ಲ, ಸೌಂಡೆಲ್ಲ ಬರ್ತಾ ಇರುತ್ತೆ ಅಂತೇಳಿ ಇಲ್ಲಿ ಬಂದಿದ್ದೀನಿ. ಇವಾಗ ಇಲ್ಲಿ ಕುತ್ಕೊಂಡು ಎಡಿಟ್ ಮಾಡಿ ಹೋಗಬೇಕು. ಹಾಗೆ ಏನಂದರೆ ಮಳೆ ಕೂಡ ಬರ್ತಾ ಇದೆ, ಸಣ್ಣ ಸಣ್ಣ ತುಂತುರು ಹನಿ ಆಗ್ತಾಯಿದೆ. ಸುಮಾರು ದಿನದಿಂದ ಮಧ್ಯಾಹ್ನ 1 ಗಂಟೆ ಆಗುವಾಗ ಮಳೆ ಸ್ಟಾರ್ಟ್ ಆಗುತ್ತೆ. ಮಳೆ ಸ್ಟಾರ್ಟ್ ಆದಮೇಲೆ ಬೀಳ್ತಾನೇ ಇರುತ್ತೆ ಸಂಜೆ ತನಕ, ನಿಲ್ಲೋದು ಬರೋದು ನಿಲ್ಲೋದು ಬರೋದು ಆ ಥರ. ಓಕೆ, ಅಲ್ಲಿ ವೈಟ್ದು ಕೆಳಗಡೆ ಡಸ್ಟ್ಬಿನ್ ಕಾಣ್ತಾ ಇದೆ ನೋಡಿ, ವೈಟ್ ಅಲ್ಲ ಅದು ಕ್ರೀಮ್ ಕಲರು. ಆ ಡಸ್ಟ್ಬಿನ್ನಲ್ಲಿ ನಾನು ಪಕ್ಷಿಗಳಿಗೆ ಅಕ್ಕಿನ ತುಂಬಿಟ್ಕೊಂಡಿದ್ದೀನಿ. ಮೇಲೆ ಸುಮ್ಮನೆ ಅದು ಖಾಲಿ ಡಬ್ಬ. ಮೊದಲು ಏನಂದರೆ ಅಲ್ಲಿ ಅಕ್ಕಿ ಇಟ್ಟಿದ್ದೆ. ಆವಾಗ ಏನು ಮಾಡ್ತಿತ್ತು ಅಂದರೆ ಇಲಿ ಹೆಗ್ಗಣ ಡೈಲಿ ಅಭ್ಯಾಸ ಆಗಿಬಿಟ್ಟು ಡೈಲಿ ಬಂದು ಬಂದು ತಿನ್ನೋದು ಆ ಥರದ್ದೆಲ್ಲ ಮಾಡ್ತಾಯಿತ್ತು. ಅದಕ್ಕೆ ಮೇಲೆ ಒಂದು ಡಬ್ಬ ಇಟ್ಟಿದ್ದೀನಿ, ಅದರಲ್ಲಿ ಅದು ಇದು ತುಂಬಿಟ್ಟಿದ್ದೀನಿ. ಅಂದರೆ ವೆಯ್ಟ್ ಇದೆ ಅದು, ಅಂದರೆ ಇಲಿ ಏನೇ ಬಂದ್ರೂ ಅದನ್ನ ತಿನ್ನೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಅದರಿಂದ ಅದ್ರ ಮೇಲೆ ಒಂದು ಡಬ್ಬ ಇಟ್ಟಿರೋದು. ಅದಿಲ್ಲ ಅಂದರೆ ಆರಾಮಾಗಿ ಇಲಿ ಏನು ಮಾಡುತ್ತೆ, ಆ ಕ್ಯಾಪ್ನ ತೆಗೆದು ನೀಟಾಗಿ ಇಲಿ ಅಕ್ಕಿನ ತಿಂದು ಹೋಗುತ್ತೆ. ಆ ಥರ ಮಾಡುತ್ತೆ. ಅದಕ್ಕೆ ಆ ಥರ ಮಾಡಿದ್ದೀನಿ. ಅದ್ರಲ್ಲಿ ಫುಲ್ಲು ಅಕ್ಕಿ ಇದೆ. ಡೈಲಿ ಮೇಲೆ ಅಲ್ಲೊಂದು ಕಲರ್ ಡಬ್ಬ ಕಾಣಿಸ್ತಾ ಇದೆ ನೋಡಿ, ಅದರಲ್ಲೂ ಕೂಡ ಅಕ್ಕಿ ತುಂಬಿಟ್ಟಿದ್ದೀನಿ. ಅದನ್ನು ತೊಗೊಂಡೋಗ್ಬಿಟ್ಟು ಪಕ್ಷಿಗೆ ಹಾಕ್ಬಿಟ್ಟು ಬಂದು ಮತ್ತೆ ಅದ್ರಲ್ಲಿ ತುಂಬಿಸ್ಬಿಟ್ಟು ಇಡ್ತೀನಿ ಆ ಥರ. ಓಕೆ, ಆ ಥರ ಮಾಡಿ ಇಟ್ಕೊಂಡಿರ್ತೀನಿ. ಇಲ್ಲಾಂದ್ರೆ ಕೈಯಲ್ಲಿ ಎತ್ಕೊಂಡು ಹೋಗೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಂದ್ಬಿಟ್ಟು ಆ ಥರ ಡಬ್ಬ ಇಟ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಹಾಗೆ ನಾನು ಇವಾಗ ಇನ್ನು ವೀಡಿಯೋನ ಎಡಿಟ್ ಮಾಡಿ ಹೋಗ್ತೀನಿ. ಆಮೇಲೆ ಮತ್ತೆ ಅಡುಗೆ ಮಾಡೋ ಟೈಮು. ಅಡುಗೆ ಎಲ್ಲ ಮಾಡಿಟ್ಟು ಬಂದಿದ್ದೀನಿ. ಮೊಳಕೆ ಕಾಳು ಉಪ್ಸಾರು ಮತ್ತು ಮೊಳಕೆ ಕಾಳನ್ನ ಪಲ್ಯ ಮಾಡಿಟ್ಟು ಬಂದಿದ್ದೀನಿ. ಹಾಗೆ ಮೊನ್ನೆ ಮೀನೆಲ್ಲ ತಂದಿದ್ವಲ್ಲ, ಅದರದ್ದು ತಲೆ ಎಲ್ಲ ಇಟ್ಟಿದ್ದೆ, ತಲೆ ಬಾಲ ಈ ಥರದ್ದೆಲ್ಲ ಎತ್ತಿಟ್ಟಿದ್ದೆ. ಅದ್ರದ್ದು ಸಾಂಬಾರು ರಾತ್ರಿಗೆ ಮಾಡೋಣ ಅಂದ್ಕೊಂಡೆ. ಆಮೇಲೆ ರಾತ್ರಿಗೂ ನಾನೇ ಮಾಡಬೇಕು, ಇವಾಗಲೇ ಮಾಡಿಟ್ಬಿಡೋಣ ಅಂದ್ಬಿಟ್ಟು, ಏಕೆಂದರೆ ಕಿಚನೆಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಅದಕ್ಕೆ ಎಲ್ಲ ಮಾಡಿಟ್ಬಿಟ್ಟು ಸಾಂಬಾರನ್ನು ಉಪ್ಪು ಸಾಂಬಾರು ಮಾಡಿಟ್ಟಿದ್ದೀನಿ, ಹಾಗೆ ಮೀನು ಸಾಂಬಾರು ಕೂಡ ಮಾಡಿಟ್ಟಿದ್ದೀನಿ. ಹಾಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿದ್ದೀನಿ. ಇವಾಗ ಹೋಗ್ಬಿಟ್ಟು ಅಂದರೆ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹೋಗಿ ಆಮೇಲೆ ಮುದ್ದೆ ಮತ್ತು ರೈಸು ಮಾಡಬೇಕಷ್ಟೆ. ಅವಳು ನಮ್ಮ ಕೆಂಚಿ ಮಾಡ್ತಾಳೆ, ಏನಂದರೆ ರೈಸ್ ಒಂದು ಮಾಡ್ತಾಳೆ ಅಷ್ಟೆ, ಮುದ್ದೆ ಎಲ್ಲ ಮಾಡೋಕ್ಕೆ ಬರಲ್ಲ. ಏನಾದರೂ ಹೇಳಿದ್ರೆ ಹೋಗಿ ಮಾಡ್ತಾಳೆ, ಇಲ್ಲಾಂದರೆ ಸುಮ್ಮನೆ ಕೂತಿರ್ತಾಳೆ ಮೊಬೈಲ್ ನೋಡ್ಕೊಂಡಿಲ್ಲ ಟಿವಿ ನೋಡ್ಕೊಂಡು ಆ ಥರ. ಓಕೆ, ಈ ಮಳೆ ಇನ್ನೂ ಎಷ್ಟು ದಿನ ಅಂತ ಗೊತ್ತಿಲ್ಲ, ಇದೇ ಥರ ಬೀಳ್ತಾನೆ ಇದೆ. ಬೀಳಲಿ, ಅದೆಷ್ಟು ಬೀಳುತ್ತೆ ಬೀಳಲಿ. ಅಂದರೆ ನಮಗೇನಂದ್ರೆ ಸ್ವಲ್ಪ ಚಳಿ ಅನಿಸುತ್ತೆ ಅಷ್ಟೇ. ಅಂದರೆ ಗಾಳಿಗೆ ಮತ್ತು ಇಲ್ಲಿ ವೆದರ್ಗೂ ಜಾಸ್ತಿ ಚಳಿ ಅನಿಸುತ್ತೆ. ಮತ್ತು ಆಷಾಢದ ಥರ ಇಲ್ಲ, ಆಷಾಢ ಟೈಮಲ್ಲಿ ತುಂಬ ಜೋರು ಗಾಳಿ ಬೀಸ್ಬೇಕು. ಇವಾಗ ಜೋರು ಗಾಳಿ ಇಲ್ಲ ಅಷ್ಟೊಂದು. ಆದರೆ ಈ ಥರ ವೆದರ್ ಇರೋದ್ರಿಂದ ಮಳೆ ವಾತಾವರಣ ಸ್ವಲ್ಪ ಚಳಿ ಅನಿಸುತ್ತೆ. ಆಷಾಢ ಇನ್ನೂ ಸ್ಟಾರ್ಟ್ ಆಗಿಲ್ವಲ್ಲ, ಆವಾಗಲೇ ಫುಲ್ಲು ಗಾಳಿ ಎಲ್ಲ ಬೀಸ್ತಾಯಿತ್ತು, ಆ ಥರ ಆಗಿತ್ತು. ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ನಾನು ಎಡಿಟ್ ಮಾಡಿ ಹೋಗಬೇಕು, ಟೈಮ್ ಆಗಿಬಿಡುತ್ತೆ. ಏನೋ ವೀಡಿಯೋನೂ ಮಾಡಿಲ್ಲ ಇವತ್ತು. ಏನೋ ಏನು ಬನ್ನಿ ಬನ್ನಿ, ಏನು ಹೋಗ ಸ್ವಾಗತ ಕೋರು, ಬನ್ನಿ ಬನ್ನಿ. ಏನು ಗುಮ್ಮ ಬಾಯ್ಲಿ ಬಾ ಬಾ, ಚಿಕನ್ ಕೊಡ್ತಾರಂತ, ಬಾ ಬಾ ಬಾ, ಕೌಶಿ ಬಂದ ಬಾ. ಏ ತೆಗ್ದಿದ್ದೀನ ಗೇಟು. ಅದೇನ್ಗಮ್ಮ ತೋರ್ಸು. ನಾನು ಬೆಕ್ಕಿನಲ್ಲಿ ಇದ್ದ ಅಂತ ಗಲೀಜ್ ಮಾಡ್ತಿದ್ದಂತ ನಾನು ಈ ಮ್ಯಾಟ್ ಮೇಲೆ ಈಗ ತಾನೇ ಜಸ್ಟ್ ಕರ್ಕೊ ಹೋಗಿದ್ನಲ್ಲ, ಇಲ್ಲೆಲ್ಲೂ ಮ್ಯಾಟ್ ಮೇಲೆ ಮಾಡಿಲ್ವಲ್ಲ ಅಂತ ನಾನು ನೋಡಿದ್ರೆ ಇದು ನೀನು ಹೇಳಗಂಟ ನಂಗೆ ಐಡಿಯಾನೇ ಇಲ್ಲ.
ಹಾಂ.
ನಾನು ಅವಳು ಕೇಳುವಾಗ ಅವಳಿಗೆ ಐಡಿಯಾ ಇಲ್ಲ.
ಹಾಂ, ನಾನಲ್ಲೆಲ್ಲ ಹುಡುಕ್ತಾ ಇದ್ದೀನಿ ಮ್ಯಾಟ್ ಹತ್ರ.
ನನಗೆ ಹೊರಗಡೆ ಕನ್ಫ್ಯೂಸ್ ಆಗೋಯ್ತು.
ಇದೆಲ್ಲಿ ಬೆಕ್ಕ ಹಂಗ್ ಮಾಡಲ್ವಲ್ಲ. ಈಗ ತಾನೇ ಕರ್ಕೊಂಡೋಗಿದ್ದೆ ಜಸ್ಟು ಕರ್ಕೊಂಡೋಗಿ ಮೇಲ್ ಬಂದೆ, ನೀನ್ ಬಂದಷ್ಟೊತ್ತಿಗೆ.
ಯಾರ ಅಂತ ಹೇಳ.
ನಾನು ಕನ್ಫ್ಯೂಸ್ ಆಗೋಯ್ತು. ಥೂ, ಅದೇನು ವಾಸನೆ.
500 ಇದೆಯಾ?
ಇಲ್ಲ, ಯಾಕೆ?
ನೋಟು.
ಇಲ್ಲ.
ಚೇಂಜು.
ಏನಕ್ಕೆ ಚೇಂಜ್ ಇದೆ?
ಕೊಡಿ ಇದ್ರ.
ಆಯ್ತು, ಫಸ್ಟು ಕೈಕಾಲು ಮುಖ ತೊಳಿ, ಕೊಡ್ತೀನಿ. ಫಸ್ಟೇ ಪೌಡ್ರ್ ಹಾಕೋದಲ್ವಾ?
ಇಲ್ಲ ಇಲ್ಲ.
ಇವಾಗ ಹಾಕ್ರಿ, ಯಾವಾಗಲೂ ಅಷ್ಟೇ ಬಿಸಿ ಆದ್ಮೇಲೆ ಹಾಕ್ರಿ, ಅದು ಗಂಟು ಗಂಟಾಗ್ಬಿಡುತ್ತೆ ಮ್ಯಾಗಿ. ಮ್ಯಾಗಿ ಮುದ್ದೆಗೂ ಅಷ್ಟೇ, ಗಂಜಿ ಸ್ವಲ್ಪ ಮುದ್ದೆ ಮಾಡುವಾಗಲೂ ಅಷ್ಟೇ ಸ್ವಲ್ಪ ಹಸಿಟ್ಟು ಹಾಕಿ ತಿರುಗ್ತಾ ಇರಬೇಕು.
ಹ್ಮ್ ಹ್ಮ್
ಅದು ಉಪ್ಪು ಬಂದಮೇಲೆ ಜಾಸ್ತಿ.
ನೀರೇನು ಜಾಸ್ತಿ ಆಯ್ತಾ?
ಮಮ್ಮಿ, ಬೆಳಗ್ಗೆ ₹1 ತಗೊಂಡೆ.
ಹಾಂ.
ಲಿಪ್ ಬಾಮ್ ಕೊಡಿ ಅಂದ್ರೆ ಅವನೇನ್ ಕೊಟ್ಟವನ್ ಗೊತ್ತಾ?
ಹಾಂ. ಏನು ಕೊಟ್ಟವ್ರೆ? ಏನಿದು?
ಮೊಕ್ಕೆ ಮೈಗೆ ಹಾಕೊಳ್ಳಿ.
ಬೋರೋ ಪ್ಲಸ್.
ಗಮ್ಮನುತ್ತೆ.
ಬೋರೋ ಪ್ಲಸ್ಸು ಅದು ಲಿಪ್ಪಮ್ಮೆ.
ಅದೇ ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ಗಮ್ಮನುತ್ತೆ.
ಆಂಟಿ
ಮಾಯಿಶ್ಚರೈಸರ್ ಚೆನ್ನಾಗಿ ಕೊಡುತ್ತೆ.
ಕ್ರೀಮ್ ಇದು.
ಕ್ರೀಮ್ ಟೈಪು ಸ್ಮೆಲ್ ನೋಡಿ, ಗಮ್ಮನುತ್ತೆ.
ಸುಮ್ಮನಿರು. ಕ್ರೀಮ್ ಚೆನ್ನಾಗಿತ್ತು ಅವಾಗ. ನಾನು ಬೋರೋ ಪ್ಲಸ್ ಯೂಸ್ ಮಾಡ್ತಿದ್ದೆ ಬಾಡಿ ಲೋಷನ್.
ರುಚಿರಿ.
ಚೆನ್ನಾಗಿದೆ. ಆದ್ರೆ ಯಾವಾಗಲೂ ತಿಳ್ಕೊ, ಸ್ಮೆಲ್ ಇರೋದ ಆದಷ್ಟು ಕಡಿಮೆ ಯೂಸ್ ಮಾಡಬೇಕು.
ಹೊಸದಿದು. ಅದಕ್ಕೆ ಗಮ್ಮನ ಯೂಸ್ ಮಾಡಿದೆ. ಬೇಡಿ.
ನೀರು ಜಾಸ್ತಿ ಆಯ್ತಾ?
ನಾನು ಅವಾಗ
ನೀರು ಜಾಸ್ತಿ ಆಯ್ತಾ?
ಗಮ್ಮನ ಕಾಲು ಗಮ್ಮಂತಿದಾವೆ.
ಎಲ್ಲ ಬೆಂದ್ರೆ ಸರಿ ಹೋಗುತ್ತೆ ಬಿಡು.
ಏ, ಕಾಲ್ ನೋಡ್ಲಾ ಎಷ್ಟು ನೋಡಲೇ.
ಡ್ರೈ ಡ್ರೈ ತಾನೇ?
ಹ್ಮ್.
ಬೆಂದ್ರೆ ಸರಿ ಹೋಗ. ಅದು ಮುಚ್ಚು, ಅದು ಪ್ಲೇಟು ಬ್ಲ್ಯಾಕ್.
ಏನ್ ಪೌಡ್ರ್ ಅರ್ಧ ಹಾಕಿದ್ದೀರ, ಅರ್ಧ ಅಲ್ಲೇ ಬಿಟ್ಟಿದ್ದೀರಾ, ಎಲ್ಲ ಅಲ್ಲಲ್ಲೇ ಚೆಲ್ಲಿದೆ.
ತೂ ಕಾಲ್ ತೊಳ್ದಾ?
ಇಲ್ಲ.
ಇನ್ನು ಹೋಗೇ ಇಲ್ಲ ಅವನು ಬಚ್ಲು ಮನೆಗೆ.
ಹೊಡೆಯಕ್ಕೆ ಅವನ. ಹತ್ರ ಬರ್ತೀರ, ಗಮನಿಸ್ತೀನಿ ಬರ್ರಿ.
ಈಗ ಅಪ್ಪ ಬರುತ್ತಂತೆ.
ಏನಕ್ಕೆ?
ಹಾ, ಕುಡಿಯೋ ನೀರು ತರಬೇಕು, ಖಾಲಿಯಾಗಿದೆಯಲ್ಲ.
ಆ ನಮ್ಮೆ ತಗೊಂಬರಕ್ಕೆ ನಂಗೆ ಭಯ ಐತಿ.
ಅವಾಗ ಕುಡಿಯೋ ನೀರು ತಗೊಂಡು
ತಗೊಂಡು.
ಬರ್ಬೇಕಾದ್ರೆ ಏನಿಲ್ಲ, ಕುಡಿಯೋ ನೀರು ತಗೊಬಂದು ಇಟ್ಬಿಟ್ಟು ಕರ್ಬೇವು, ಆಲೂಗೆಡ್ಡೆ ಅದೆಲ್ಲ ತಗೊಬರ್ಬೇಕು. ಅವಾಗ ಅಪ್ಪ ಕರ್ಕೊಂಡು ಹೋಗುತ್ತಂತೆ ನಿನ್ನೆನೆ.
ಇದು ಬರೆಯದು
ಇವಾಗಲೇ ಬರುತ್ತಾ?
ಮೌನಗಳೇ.
ಹೋಟೆಲ್ ಬರ್ತೀನಿ ಅಂತ, ಯಾವಾಗ ಬರ್ತೀನಿ ಏನಂತ ಗೊತ್ತಿಲ್ಲ.
ಬೇಡವಾ? ಎಲ್ಲ ಹಿಂಗ್ ಮಾಡಿದ್ರೆ
ನೀನು ಹೋಗಿ ಫಸ್ಟ್ ಕೈಕಾಲು ಮುಖ ತೊಳಿ.
ಎಲ್ಲ ನೀವೆಲ್ಲ ಒಂದೇ, ನೀವ್ ಯಾರು ಸರಿ ಇಲ್ಲ.
ಎಷ್ಟೊತ್ತಿಂದ ಹೇಳ್ತಾ ಇದ್ದೀನಿ.
You are all bad.
ಆಯ್ತು, ನೀನು ಒಬ್ಬನೇ ಗುಡ್ಡು.
ಅದ್ನಾದ್ರು ಒಪ್ಕೊಂಡಲ್ಲ.
ಆವಾಗ ಈ ಥರದ್ದು Boro plus body lotion cream ಬರ್ತಿತ್ತು. ನಾನು ಅವಾಗ <laughs> ವೀಡಿಯೋ ಮಾಡ್ತಾ ಇರೋದು.
ಕೇಳ್ತಿದ್ದೀರ ಅಂತವ್ರೆ.
ಆವಾಗ ನಾನು ಯೂಸ್ ಮಾಡ್ತಾ ಇದ್ದೆ, ಚೆನ್ನಾಗಿತ್ತು. ಅದೇ ಸ್ಮೆಲ್ಲು, ಅತಿಯಾಗಿ ಸ್ಮೆಲ್ ಇರುತ್ತೆ ನೋಡಿ, ಆ ಥರದ್ದೆಲ್ಲ ಏನನ್ನು ಯೂಸ್ ಮಾಡಬಾರ್ದು. ಅದ್ರಲ್ಲಿ ಜಾಸ್ತಿ ಕೆಮಿಕಲೆಲ್ಲ ಹಾಕಿರ್ತಾರೆ ಅಂತ. ಗಂಧದ ಕಡ್ಡಿ ಇರ್ಬೋದು, ಇನ್ನೊಂದು. ನಾವೇನು ಮಾಡ್ತೀವಿ ಅಂದರೆ ಅತಿಯಾಗಿ ಗಮ್ ಅನ್ನೋದೇ ಇಲ್ವಲ್ಲ, ಗಮ್ ಅನ್ನೋದೇ ಇಲ್ವಲ್ಲ ಅಂತೇಳಿ ನಾವು ಅದನ್ನು ಯೂಸೇ ಮಾಡಲ್ಲ. ಸುಮ್ಮನೆ ಹೋಗು, ಕೋಪ ಬರಿಸ್ಬೇಡ. ಆಮೇಲೆ ಅವಾಗ ಏನಂದರೆ ಶ್ಯಾಂಪುಗಳು, ನಾನು ಹೆಚ್ಚಾಗಿ ಶ್ಯಾಂಪುಗಳು ನೋಡ್ತಿದ್ದೆ. ನಾವು ಹಾಕೋ ಶ್ಯಾಂಪು ನಮಗೆ ಸ್ಮೆಲ್ ಬರ್ತಿರ್ಲಿಲ್ಲ, ಅದು ಬೇರೆಯವ್ರಿಗೆ ಸ್ಮೆಲ್ ಬರುತ್ತೆ. ನಾವು ಬೇರೆಯವ್ರು ಹಾಕಿರೋ ಶ್ಯಾಂಪು ಏನಾದ್ರು ಸ್ಮೆಲ್ ಬಂದರೆ, ಅಂದರೆ ಒಳ್ಳೆ ಗಮ್ ಅನ್ನೋ ಒಂದು ಸ್ಮೆಲ್ ಬಂದರೆ ಅವ್ರಿಗೆ ಹೋಗಿ ಕೇಳಿದ್ದು ಯಾವ ಶ್ಯಾಂಪು ಹಾಕಿರೋದು ಅಂತೇಳಿ. ಆಮೇಲೆ ಅವರು ಅವ್ರ ಅದ್ರ ಹೆಸ್ರು ಹೇಳಿದ್ಮೇಲೆ ನಾವು ಅದನ್ನು ತಂದು ಯೂಸ್ ಮಾಡಿಬಿಟ್ಟು ಅಂದರೆ ಶ್ಯಾಂಪು ಹಾಕಿ ತಲೆ ಎಲ್ಲ ತೊಳೆದ್ಮೇಲೆ ಅದು ತೊಗೊಂಡು ಕೂದಲು ಮೂಸೋದು ಗಮ್ ಅಂತಿದೆಯಾ ಅಂತ. ಆದರೆ ನಾವು ಹಾಕ್ಕೊಂಡಿರೋ ಶ್ಯಾಂಪು ನಮಗೆ ಸ್ಮೆಲ್ ಬರಲ್ಲ. ಆದರೆ ಆದಷ್ಟು ಸ್ಮೆಲ್ ಇಲ್ಲದೆ ಇರುವಂಥ ಶ್ಯಾಂಪು ಇರ್ಬೋದು, ಸ್ಮೆಲ್ ಇಲ್ಲದೆ ಇರುವಂಥ ಗಂಧದ ಕಡ್ಡಿ, ಈ ಥರದ್ದು ಒಳ್ಳೆಯದು. ಅತಿಯಾದ ಸ್ಮೆಲ್ಲು ಒಳ್ಳೇದಲ್ಲ. ಇದು ಅಷ್ಟೇ, ತುಂಬ ಸ್ಮೆಲ್ಲು ಚೆನ್ನಾಗಿದೆ ಅಂದರೆ ಒಳ್ಳೇದಲ್ಲ ಅಂತ ಅಷ್ಟೇ.
ಬರ್ತೀನಿ ನೋಡು, ವೆಯ್ಟ್ ಮಾಡ್ರಿ ಅಲ್ಲೇ ಗಮ್ಮನ್.
ಸುಮ್ಮನೆ ಆಂಟಿ, ಚೆನ್ನಾಗಿ ಕಾಣಿಸಲ್ಲ ನಾನು.
ನನಗಿಂತ ಸುಂದರವಾಗಿದೆಯಾ ಬಾ.
ಓ, ನೀವೇ ಚೆನ್ನಾಗಿರೋದು ನಿಜವಾಗ್ಲೂ. ಓ, ನಿಜ.
ಯಾರು ಹೇಳಿದ್ದು? ನೀನು ಹುಡುಗಿ, ನಾನು ಆಂಟಿ.
ಹುಡುಗಿ ಅಲ್ಲ, ನೀವೇ ಚೆನ್ನಾಗಿರೋದು. ಆಂಟಿ ಅಂತಲ್ಲ.
ನನಗೆ ವಯಸ್ಸ. ಹಾಗೆ ಇಲ್ಲಿ ಮಾತಾಡಬೇಕಾದ್ರೆ ಯಾರ್ದೋ ಬೇರೆಯವ್ರ ಹೆಸರು ತೊಗೊಬಿಟ್ಲು. ಅದಕ್ಕೆ ಬೇಡ ಬೇಡ ಅವ್ರ ಹೆಸರೆಲ್ಲ, ಆಮೇಲೆ ನನ್ನ ಹೆಸರು ಯೂಸ್ ಮಾಡ್ಕೊಳ್ತಿದ್ದಾರೆ ಅಂತ ಕೇಸ್ ಹಾಕ್ಬಿಡ್ತಾರೆ ಅಂತ ಅವಳಿಗೆ ಎದುರಿಸ್ತಾ ಇದ್ದೀನಿ.
ಕಟ್ ಮಾಡ್ಬಿಡು ಆಂಟಿ.
ಕಟ್ ಮಾಡ್ತೀನಿ ಅದನ್ನೆಲ್ಲ.
ಅಲ್ಲ, ಕೊಟ್ಟಿದ್ದು
ಆಮೇಲೆ ಕೇಸ್ ಹಾಕ್ಬಿಡ್ತಾರೆ,
ಹಂಗಲ್ಲ, ಎಕ್ಸಾಂಪಲ್
ನನ್ನ ಹೆಸರು ಯೂಸ್ ಮಾಡಿದ್ದಾರೆ ಅಂತ ಕೇಸ್ ಹಾಕ್ಬಿಡ್ತಾರೆ ಆಮೇಲೆ.
ಅಲ್ಲ, ಈಗ ಅಂತ ಅಂದೆ.
ಹ್ಮ್.
ನಿಮ್ಗಿನ್ ಚಿಕ್ಕವರೆಲ್ಲ ಇವಾಗ ನಿಮ್ಗಿನ್ ದೊಡ್ಡವ್ರ ಥರ ಕಾಣಿಸಲ್ವಾ? ಕಲರೇ ಇಲ್ಲ ಇದು ಪೌಡ್ರು.
ಕಲರ್ ಇಲ್ವಾ? ಸಾಕು, ಮುಚ್ಚಿನ ಸ್ವಲ್ಪ ಫ್ರೈ ಬೇಯ್ಲಿ.
ಬೆಂದೈತೇನೇಶ್ವರಿ?
ಓ
ಹಂಗೆ ಅಪ್ಪಂಗೆ ಫೋನ್ ಮಾಡಿ ಕೇಳಿ, ದೊನ್ನೆ ಬಿರಿಯಾನಿ ಯಾವಾಗ ತರ್ತೀರ ಅಂತ.
ಏನಂತ? ಆ ದೊನ್ನೆ ಬಿರಿಯಾನಿ ಮೀನ್ ಸಾರೆಲ್ಲ ಮಾಡಿಟ್ಟಿದ್ದೀನಿ ಬಾ.
ಅದೆಲ್ಲ
ನಾನು ಮಾಡಿದ್ರ.
ಬೆಳಗ್ಗೆ ಮತ್ತೆ. ಹಾ ಹೇಳು.
ದೊನ್ನೆ ಬಿರಿಯಾನಿ ತರಕ್ಕೆ ಅದು ಯಾವಾಗ ಹೋಗೋದು ಅಂತ, ತರಕ್ಕೆ ಯಾವಾಗ ಹೋಗೋದು?
ದೊನ್ನೆ ಬಿರಿಯಾನಿ ಏಕೆ ತರ್ತೀನಿ ಅಂತ?
ಅಲ್ಲ, ನೀರು.
ಹಾ ನೀನ್ ದೊನ್ನೆ ಬಿರಿಯಾನಿ ನೀರು ಏನು ಅರ್ಥ ಆಗ್ಲಿಲ್ಲ.
ಹೊಡಿ ಆಂಟಿ ಅವನದು.
ಅದೇ ನಾವು ನೀರನ್ನೇ ದೊನ್ನೆ ಬಿರಿಯಾನಿ ಅಂತೀವಿ.
ಬರುತ್ತೆ ಈಗ, ಅವಾಗ ಹೇಳು. ಹಾಗೆ ಇದು ನಿನ್ನೆ ತಂದಲ್ಲ ಟೊಮೆಟೊಗೆ ಅಂತೇಳಿ ಬಾಕ್ಸು ಹಾಕಿಟ್ಟಿದ್ದೀನಿ ಬೆಳಿಗ್ಗೆ, ನಾನು ತೋರಿಸೇ ಇಲ್ಲ.
ಆಯ್ತು ಮಾಡಿ.
ಈ ಥರ ಇದೆ. ಇವಾಗ ನೀರಿನ ಕ್ಯಾನ್ ಏನಿದೆ ಖಾಲಿಯಾಗಿದೆ, ಇದನ್ನು ಹಾಕಬೇಕು. ಇದನ್ನು ತೊಳೆದ್ಬಿಟ್ಟು ಹಾಕಬೇಕು, ಅದ್ರ ಮೇಲೆ ಇದಿಡಬೇಕು. ಸರ್ಕಲ್ ಶೇಪ್ದು ನೋಡಿ ನೋಡಿ ಅಭ್ಯಾಸ ಆಗಿಬಿಟ್ಟು
ಆಂಟಿ, ಇದ್ರಲ್ಲಿ ಇನ್ನೊಂದಿಲ್ವಾ ಆಂಟಿ?
ಇರಬೇಕು. ಅಲ್ಲೇ ಹಿಂದೆ ಇದೆಯಲ್ಲ ಇನ್ನೊಂದು,
ಇಲ್ಲಿ.
ಹಿಂದೆ ಇದೆ ನೋಡಿ ಅಲ್ಲಿ, ಅಲ್ಲೇ ಹಿಂದೆ ಇಲ್ಲಿ.
ಬಟ್ಟೆ ಒಗಿತೀನಿ ಅಂತಂದ್ರೆ.
ಕಾಣಿಸ್ತಾ
ವಾಶ್ ಮಾಡಿದೆ ಕಣೋ, ಇನ್ನೊಂದು ಸ್ವಲ್ಪ ಇದೆ, ಹಿಡಿಯುತ್ತೆ ಅಂತನಾ
ಸಾಕಾಯ್ತದ ಅದು.
ಏನು?
ಬೌಲು.
ಈ ಕಾಂತಲ್ಲಿ ಹಾಲು ಹೋಯ್ತದೆ ನಡೀತೀನಿ ಮತ್ತೆ.
ನಾನು ಏನೋ ವೀಡಿಯೋ ಮಾಡ್ತಿರ್ತೀನಿ, ಮಧ್ಯೆ ಮಧ್ಯೆ ಬಂದು ನನ್ನ ತಲೆ ತಿಂತೀರಪ್ಪ.
I ಗಮ್ಮನ್.
ನೀನು ಹೋಗ ಫಸ್ಟ್, ತಲೆ ತಿನ್ಬೇಡ ನನಗೆ.
ಹ್ಞೂ ಖುಷಿ ಹಾಕ್ಲೈತೆ ಕಾಟ್ಲಾ.
ಬೇಡ.
ನಾನು ಏನೋ ಹೇಳ್ತಾ ಇದ್ದೆ, ಮರ್ತೇ ಹೋಯ್ತು. ಸರ್ಕಲ್ ಶೇಪ್ ಇರೋದನ್ನ ನೋಡಿ ನೋಡಿ ಒಂಥರ ಇವಾಗ ಇದು
ಏ ಬಿರ್ನಾಡ್ ಹಾಲು
ಮೂರಿರ್ಲಿಲ್ವಾ ಅದ್ರಲ್ಲಿ?
ನೋಡಿದಾಗ ಒಂಥರ ಅನ್ನಿಸ್ತಾ ಇದೆ ನನಗೆ.
ಎಷ್ಟು ಮಾಡಿದೆ?
ಇವಾಗ
ಏಕೆ?
ಸಾಕು, ಏನು ಅದೇ ತಿಂತೀಯಾ?
ಎಷ್ಟಿದೆ ಅಷ್ಟು ಟೊಮೆಟೊ ಇದ್ರಲ್ಲಿ ಹಾಕಿದ್ದೀನಿ.
ನಾಳೆ ಆಂಟಿ ಬೇಡ ಅಂತಂದ್ರೆ
ಅಮ್ಮ ನಂಗೆ ಸ್ವಲ್ಪ ಹಾಕು.
ದೊಡ್ಡದು ಅನಿಸ್ತಿದೆ ಇವಾಗ.
ಬೇಡ ತಿನ್ನೋದಿಲ್ಲ ಅಂತ ಹೇಳಿದೆ.
ಫಸ್ಟ್ ಅನ್ನಿಸ್ತಾಯಿತ್ತು ಹಿಡಿಯಲ್ವೇನೋ ಅಂತ.
ಏ, ಇಟ್ಟು ಜಾಸ್ತಿ ಬರ್ತದೆ ಕಣೆ ಎಲ್ಲ ಸೇರಿದ್ರೆ ಅಡಿಗೆ.
ನೋಡೋಣ, ಇನ್ನೊಂದ್ಸರಿ ತಂದಾಗ ಗೊತ್ತಾಗುತ್ತೆ. ಇದ್ರ ಮೇಲೂ ಇಡ್ಬೋದು ಇಲ್ಲಿ ತನಕ, ನೋಡೋಣ.
ಚೊಕ ಬೌಲೆಲ್ಲ ನಂಗೆ ತಟ್ಟೆಗೆ ಹಾಕು, ಬರೋಷ್ಟು ಬರುತ್ತೆ.
ಮುಚ್ಕೊಂಡಲ್ಲಿ ಟಾಗೋ ತಗೊಳ್ಬೇಕು.
ಏ ಗಮ್ಮನ್ ನೋಡು.
ನೋಡಿ, ನಮ್ಮ ಮನೇಲಿ ಹೀಗೆ ಎಲ್ಲರೂ ಇದ್ದಾಗ ಹೀಗೆ ಕಾಯಿ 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 ಅಂತ ಇರ್ತಾರೆ. ಏನು ವೀಡಿಯೋ ಮಾಡೋಕ್ಕೆ ಆಗಲ್ಲ. ಇಲ್ಲಾಂದರೆ ವೀಡಿಯೋ ಮಾಡಿಕೊಂಡು ಎಲ್ಲದಕ್ಕೂ ವಾಯ್ಸ್ ಕೊಡಬೇಕು ಅಂದರೆ ಬೇಜಾರು ಕೆಲಸ ಅದು. ವೀಡಿಯೋ ಮಾಡೋಣ ಅಂತಂದರೆ ಅವಳು ಇವನು ಎಲ್ಲ ಮಾತಾಡ್ತಿರ್ತಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಸುಮ್ಮನೆ ಇರಬೇಕು ಅಂತಲೂ ಇರಲ್ಲ, ಸುಮ್ಮನೆ ಮಾತಾಡ್ತಾ ಇರ್ತಾರೆ, ಅದು ಜೋರಾಗಿ ಮಾತಾಡ್ತಾ ಇರ್ತಾರೆ. ಅದಕ್ಕೆ ನಾನು ಹೆಚ್ಚಾಗಿ ಎಲ್ಲರೂ ಬಂದಾಗ ವೀಡಿಯೋ ಮಾಡೋಕ್ಕೆ ಹೋಗೋದಿಲ್ಲ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.